ಈಗ ಪ್ರಸ್ತುತ ನಡೆದಿರುವ ಮುಂಗಾರು ಅಧಿವೇಶನದಲ್ಲಿ ಇತ್ತೀಚೆಗೆ ಶರಣಪ್ರಕಾಶ್ ಪಾಟೀಲ್ ಅವರು ರಾಜ್ಯದ ನಾಲ್ಕು ಜಿಲ್ಲೆಗಳಲ್ಲಿ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನು ಪ್ರಾರಂಭ ಮಾಡ್ತಿತ್ತು ಕೊಂಡೇಳಿ ಅಧಿವೇಶನದಲ್ಲಿ ಚರ್ಚೆ ಮಾಡಿದರು. ಅದರಲ್ಲಿ ಬಾಗಲಕೋಟೆ, ಕೊಪ್ಪಳ ಮತ್ತು ವಿಜಯಪುರ, ತುಮಕೂರು ನಾಲ್ಕು ಜಿಲ್ಲೆಗಳನ್ನು ಇವರು ಆಯ್ಕೆ ಮಾಡಿಕೊಂಡಿದ್ದಾರೆ. ಅದರಲ್ಲಿ ವಿಜಯಪುರ ಮತ್ತು ತುಮಕೂರು ಎರಡೂ ಜಿಲ್ಲೆಗಳಲ್ಲಿ ಸರ್ಕಾರಿ ಆ, ಸಂಪೂರ್ಣ ಸರ್ಕಾರಿ ಮಾಡ್ತಾ ಇಲ್ಲ ಅವರು. ಅದರಲ್ಲಿ ಖಾಸಗಿ ಆ, ಮಹಾ ವೈದ್ಯಕೀಯ ಮಹಾವಿದ್ಯಾಲಯಗಳನ್ನು ಅದರಲ್ಲಿ ಜಾಯಿಂಟ್ ಮಾಡ್ತಾರೆ. ಇದು ಸರಿಯಾದಂಥ ಕ್ರಮ ಅಲ್ಲ. ಉಳಿದು ಮತ್ತು ತುಮ ಆ, ಬಾಗಲಕೋಟೆ ಮತ್ತು ಕೊಪ್ಪಳ ಜಿಲ್ಲೆಯಲ್ಲಿ ಸಂಪೂರ್ಣ ಸರ್ಕಾರದ ಒಂದು ಅಧೀನದಲ್ಲಿ ಅವರು ಆ, ಪ್ರಾರಂಭ ಮಾಡ್ತೇವೆ ಅಂತ ಹೇಳ್ತಾರೆ. ಆದ್ರೆ ಬಾ ವಿಜಯಪುರ ಮತ್ತು ತುಮಕೂರದಲ್ಲಿ ಯಾಕೆ ಇವರು ಖಾಸಗಿ ಸಹಭಾಗಿತ್ವದಲ್ಲಿ ನಡೆಸ್ತೇವೆ ಅಂತ ಹೇಳ್ತಾರೆ? ಇದು ಅಂತಂದ್ರೆ ಏನು, ರಾಜಕಾರಣಿಗಳ ಒಂದು ಆ, ಹಿನ್ನೆಲೆಯ ಒಂದು ಷಡ್ಯಂತ್ರ ಅಂತ ನಾವು ಹೇಳಬೇಕಾಗ್ತದೆ. ಯಾಕಂದ್ರೆ ಇವರು ಕೋಟಿ ಗಟ್ಟಲೆ ದುಡ್ಡು ತಗೊಳ್ಳಿಕ್ಕೆ ಅವ್ರಿಗೆ ಅನುವು ಮಾಡಿಕೊಟ್ಟಂಗೆ ಆಗ್ತದೆ ಸರ್ಕಾರ. ಇವು ನಮ್ಮ ಜಿಲ್ಲೆಯಲ್ಲಿ ದೊಡ್ಡ ದೊಡ್ಡ ಸಂಸ್ಥೆಗಳದಾವು, ಅವರು ಒಂದು ಲಾಬಿ ನಡ್ಸಾಕತ್ತಾರ. ಸರ್ಕಾರ ಅಂತ ಸರ್ಕಾರ ಇವರೇ. ಯಾಕಂದ್ರೆ ಸ- ಈ ಸರ್ ಪ್ರಸ್ತುತ ಸರ್ಕಾರದಲ್ಲಿ ಮಂತ್ರಿಗಳು ಇವ್ರು ಅದಾರ ಮತ್ತು ಇವ್ರು ಹೇಳ್ದಂಗೆ ಅವ್ರು ಕೇಳತ್ತಾರ ವೈದ್ಯಕೀಯ ಸಚಿವರು. ಅದು ಆಗೋದು ಆಗಬಾರ್ದು. ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗತ್ತೆ ಸರ್ಕಾರದ ಆ ಒಂದು ವೈದ್ಯಕೀಯ ಮಹಾವಿದ್ಯಾಲಯಗಳನ್ನ ಸ್ಥಾಪನೆ ಮಾಡ್ಬೇಕಂತ ನೀವು ವಿಚಾರ ಇಟ್ಕೊಂಡಿರಿ. ಮತ್ತು ಖಾಸಗಿ ಸಹಭಾಗಿತ್ವ ಇಲ್ಲಪ್ಪ ಅಂತಂದ್ರೆ ಮತ್ತು ಬಡವರಿಗೆ ಅನುಕೂಲ ಮಾಡ್ದಂಗೆ ಏನಾಗ್ತದ? ಈಗ ಬಡ ವಿದ್ಯಾರ್ಥಿಗಳು ಸಾಕಷ್ಟು ಅಂಕಗಳನ್ನ ಅವರಿಗೆ ಜ್ಞಾನವಂತರಿರ್ತಾರೆ. ಅವ್ರಿಗೆ ಏನಾರ ಏನೋ ಒಂದು ವೈದ್ಯಕೀಯ ನಾವು ಎಂ ಬಿ ಬಿ ಎಸ್ ಕಲಿಬೇಕು, ಎಮ್ ಡಿ ಓದ್ಬೇಕು ಅಂತ ತಿಳ್ಕೊಂಡು ಆಶಾಭಾವನೆ ಇಟ್ಕೊಂಡಿರ್ತಾರೆ. ಮತ್ತು ನೀವು ಖಾಸಗಿ ಸಹಭಾಗಿತ್ವದಲ್ಲಿ ಮಾಡಿದ್ರೆ ಡೊನೇಷನ್ ಹಾವಳಿ ಮತ್ತು ಇವರು ಹೆಚ್ಚಾಗ್ತದ. ಕೋಟಿಗಟ್ಟಲೆ ದುಡ್ಡು ಕೊಟ್ಟು ಕಲ್ಸಕ್ಕೆ ಕಲಿಯೋಕ್ಕಾಗಲ್ಲ ಬಡ ವಿದ್ಯಾರ್ಥಿಗಳಿಗೆ, ಮತ್ತು ಶಿಕ್ಷಣದ ವಂಚಿತರಾಗ್ತಾರೆ. ಯಾವುದೇ ಕಾರಣಕ್ಕೂ ಆ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನು ಖಾಸಗಿ ಸಹಭಾಗಿತ್ವದಲ್ಲಿ ಆಗಬಾರದು. ಇದು ಸಂಪೂರ್ಣ ಸರ್ಕಾರದ ಒಂದು ಅಧೀನದಲ್ಲಿ ನಡೆಸುವಂಥದ್ದು ಆಗಬೇಕು. ಅದೇ ಬಾಗಲಕೋಟೆ ಮತ್ತು ಕೊಪ್ಪಳದಲ್ಲಿ ಆ, ಅಲ್ಲಿ ಸರ್ಕಾರದ ಒಂದು ಅಧೀನದಲ್ಲಿ ನಡೆಸ್ತೀರಿ ನೀವು. ಮತ್ತು ಇದು ಬಿಜಾಪುರ ಜಿಲ್ಲೆಯಲ್ಲಿ ಯಾಕೆ ಈ ರೀತಿ ತಾರತಮ್ಯ ಮಾಡಾಕತ್ತೀರಿ? ಇದ್ರ ಉದ್ದೇಶ ಏನು ಹಿನ್ನೆಲೆ? ಇದು ರಾಜಕೀಯ ಒತ್ತಡದ. ದೊಡ್ಡ ದೊಡ್ಡ ಸಂಸ್ಥೆಗಳೇನದಾವಲ್ಲ, ಈ ಸದ್ಯ ಪ್ರಸ್ತುತ ಇರ್ತಕ್ಕಂಥ ಸಚಿವರದು ಆ, ಸ- ಸ- ಸಂಸ್ಥೆಗಳದಾವ, ಶಿಕ್ಷಣ ಸಂಸ್ಥೆಗಳು, ವೈದ್ಯಕೀಯ, ಅವರೊಂದು ಲಾಬಿಗೆ ಮಾಡೋದು ಈ ರೀತಿ ಒಂದು ನಿರ್ಣಯ ತೊಗೊಂಡಿದ್ದು ಸಂಪೂರ್ಣ ತಪ್ಪದ. ಈಗ ಸಾಕಷ್ಟು ಆ, ವಿದ್ಯಾರ್ಥಿಗಳು ಇವತ್ತು ಕಲ್ತು ಕೂತಿದಾರ, ಅಂಥವ್ರಿಗೂ ಕೂಡ ಅನುಕೂಲ ಮಾಡಬೇಕು. ಮತ್ತು ಈ ಬ ಪ್ರತಿಭಾವಂತ ಮಕ್ಕಳಿಗೆ ಇದು ಅನ್ಯಾಯ ಆಗ್ತದ. ಯಾವುದೇ ಕಾರಣಕ್ಕೂ ಕೂಡ ಆ ಖಾಸಗಿ ಸಹಭಾಗಿತ್ವದಲ್ಲಿ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನು ಪ್ರಾರಂಭ ಮಾಡಬಾರದು. ಸಂಪೂರ್ಣ ಇವತ್ತು ನಡೆಸೋದಾದ್ರೆ ಸರ್ಕಾರದ ಒಂದು ಅಧೀನದಲ್ಲಿ ನಡೆಸಬೇಕು. ಮತ್ತು ಇಲ್ಲ ಅಂತಂದ್ರೆ ನಾವು ಇದನ್ನು ಉಗ್ರವಾಗಿ ಖಂಡಿಸ್ತೇವೆ ಮತ್ತು ಅಖಂಡ karnataka ರೈತ ಸಂಘದ ವತಿಯಿಂದ ನಾವು ಉಗ್ರವಂತ ಪ್ರತಿಭಟನೆಯನ್ನು ಕೂಡ ಮಾಡಬೇಕಾಗುತ್ತೆ ತಿಳ್ಕೊಂಡು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಅರವಿಂದ್ ಕುಲಕರ್ಣಿ, ಅಖಂಡ karnataka ರೈತ ಸಂಘದ ಕಾರ್ಯದರ್ಶಿ.